ಹರದನಹಳ್ಳಿಯಲ್ಲಿ ವಿದ್ಯುತ್ ಸೇವೆ ಮತ್ತು ಸುರಕ್ಷತಾ ಅರಿವು ಸಪ್ತಾಹ ಕಾರ್ಯಕ್ರಮ. ಚಾಮರಾಜನಗರ ತಾಲೂಕಿನ ಹರದನಹಳ್ಳಿ ಗ್ರಾಮದಲ್ಲಿ ವಿದ್ಯುತ್ ಸೇವೆಗಳ ಮತ್ತು ಸುರಕ್ಷತಾ ಅರಿವು ಸಪ್ತಾಹ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಹರದನಹಳ್ಳಿ ಉಪವಿಭಾಗ ವತಿಯಿಂದ ನಡೆದ ಕಾರ್ಯಕ್ರಮವನ್ನು ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ದ್ರುಪದ್ ಉದ್ಘಾಟಿಸಿ ಮಾತನಾಡಿ, ಸೆಸ್ಕಾಂ ವ್ಯಾಪ್ತಿಯಲ್ಲಿ ಫೆಬ್ರವರಿ 2ರಿಂದ 9ರವರೆಗೆ ವಿದ್ಯುತ್ ಸುರಕ್ಷತಾ ಅರಿವು ಸಪ್ತಾಹವನ್ನು ನಿಗಮದಿಂದ ಹಮ್ಮಿಕೊಂಡಿದ್ದು, ಗ್ರಾಹಕರಿಗೆ ಸರ್ಕಾರದ ನಿಗಮಗಳಿಂದ ದೊರೆಯುವ ಯೋಜನೆ ಮತ್ತು ಸವಲತ್ತು, ಗ್ರಾಹಕರ ಕುಂದುಕೊರತೆ ನಿವಾರಿಸುವ ಕುರಿತು ಅರಿವು ಮೂಡಿಸಲಾಗುತ್ತದೆ. ಸರ್ಕಾರದ ಯೋಜನೆಗಳಾದ ಗಂಗಾ ಕಲ್ಯಾಣ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮಗಳಿಂದ ಆಯ್ಕೆ ಮಾಡಿದ ಫಲಾನುಭವಿಗಳಿಗೆ ನಿಗಮದಿಂದ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಿಕೊಡಲಾಗುವುದು. ಅಲ್ಲದೆ ಗ್ರಾಹಕರು ವಿದ್ಯುತ್ತನ್ನು ಪಡೆದಿರುವ ಉದ್ದೇಶಕ್ಕೆ ಬಳಸಬೇಕೇ ಹೊರತು ಮಿತವಾಗಿ ಅವಶ್ಯಕತೆ ಇದ್ದಲ್ಲಿ ವಿದ್ಯುತ್ತನ್ನು ಬಳಸಿ ಉತ್ತಮ ರೀತಿಯಲ್ಲಿ ಸಹಕರಿಸಬೇಕು ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ದೊಡ್ಡಮೋಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಿರ್ಮಲಾ, ಪಿಡಿಒ ಸೀಮಾ, ಉಪವಿಭಾಗದ ತಾಂತ್ರಿಕ ಇಂಜಿನಿಯರ್ ಪ್ರದೀಪ್, ಪ್ರಾಥಮಿಕ ಸಮಿತಿ ಅಧ್ಯಕ್ಷ ಮಹಾದೇವಸ್ವಾಮಿ, ಕಾರ್ಯದರ್ಶಿ ಚನ್ನಂಜಕುಮಾರ್, ಶಾಖಾಧಿಕಾರಿ ವಸಂತ್, ಹಿರಿಯ ಸಹಾಯಕ ಮಹಾದೇವಸ್ವಾಮಿ, ಮುಖಂಡರಾದ ಪುಟ್ಟಣ್ಣ ಇನ್ನೂ ಹಲವರು ಹಾಜರಿದ್ದರು. ವರದಿ ಇರಸವಾಡಿ ಸಿದ್ದಪ್ಪಾಜಿ.
IP ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸೋದ್ರಲ್ಲಿ ಸರ್ಕಾರದಿಂದ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಏನಂತಂದ್ರೆ, ಹಿಂದೆ ಟ್ರಾನ್ಸ್ಫಾರ್ಮರ್ಗಳು ಮತ್ತೆ ಫೀಡರ್ಗಳು ಅಂತ ಏನ್ ಹೇಳ್ತೀವಿ ನಾವು, ಸ್ಟೇಷನ್ ಇಂದ ಬರುವಂತ ಲೈನ್ಗಳು, ಈ ಲೈನ್ಗಳೆಲ್ಲಾನು ಓವರ್ಲೋಡ್, ಟ್ರಾನ್ಸ್ಫಾರ್ಮರ್ ಓವರ್ಲೋಡ್ ಈ ತರ ಎಲ್ಲ ಆಗ್ತಾ ಇತ್ತು. ಇದರಿಂದ ಏನಾಗಿದೆ, ನಮ್ಮಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಉತ್ಪಾದನೆ ಏನು ಕರೆಂಟ್ ಉತ್ಪಾದನೆ ಮಾಡ್ತಾ ಇದ್ದಾರೆ, ಆ ಉತ್ಪಾದನೆಗೂ ಮತ್ತೆ ನಮ್ಮಲ್ಲಿರೋ ನಮ್ಮ ನಗರ ಚಾಮರಾಜನಗರ ಜಿಲ್ಲೆ ಹರದನಹಳ್ಳಿ ಈ ತರ IP set ಅಲ್ಲಿ ಬೇಡಿಕೆ ಏನಿದೆ, ಇದೆರಡರದ್ದು ಬಹಳ ಅಂತರ ಇತ್ತು. ಈ ಅಂತರನ ಕಾಪಾಡಿಕೊಳ್ಳೋದಕ್ಕೆ, ಅದನ್ನ ಕಡಿಮೆ ಮಾಡೋದಕ್ಕೋಸ್ಕರ ಸರ್ಕಾರದಿಂದ ಒಂದು ಹೊಸ ಯೋಜನೆಯನ್ನ ರೂಪಿಸಿದ್ದಾರೆ. ಈ ಯೋಜನೆ ಹೆಸರು PM Kusum ಅಂತ. PM Kusum ಅಂತಂದ್ರೆ ಏನು, ಒಂದು IP feeder ಅಂತ ಹೇಳ್ತೀವಿ ನಾವು, ಸ್ಟೇಷನ್ ಇಂದ ಬರುವಂತ ಒಂದು ಲೈನ್ ಅನ್ನ ಯಾವ್ದಾದ್ರು ಒಂದು ಕಡೆ ಇಲ್ಲೇ ಲೋಕಲ್ ಆಗಿ ಹರದನಹಳ್ಳಿ ಹೋಬಳಿಯಲ್ಲೋ ಇಲ್ಲ ಹೊನ್ನಹಳ್ಳಿಯಲ್ಲೋ ಎಲ್ಲೋ ಒಂದು ಕಡೆ ಸರ್ಕಾರಿ ಜಾಗಗಳು ಏನಿದೆ ಅವೈಲಬಲ್.